Kaveri two point zero ತಂತ್ರಾಂಶದಲ್ಲಿ ನೋಂದಣಿ ಅಧಿಕಾರಿಗಳಿಗೆ ಗುರುತಿನ ಚೀಟಿ ಅರ್ಥಾತ್ ಲಾಗಿನ್ ಐಡಿಯನ್ನ ಸರ್ಕಾರ ನೋಂದಣಿ ಅಧಿಕಾರಿಗಳಿಗೆ ನೀಡಿರುತ್ತದೆ. ಈ ಪ್ರವೇಶದ ಗುರುತು ಇಲ್ಲದಿದ್ದರೆ ಅಧಿಕಾರಿಗಳು ನೋಂದಣಿ ಮಾಡಲು ಬರೋದೇ ಇಲ್ಲ. ಬನಶಂಕರಿ ಉಪನೋಂದಣಿ ಅಧಿಕಾರಿಗಳಾದ ಶ್ರೀ ಶಂಕರಮೂರ್ತಿ ಅವರ ಪ್ರವೇಶದ ಗುರುತನ್ನ ಸರ್ಕಾರ ವಾಪಸ್ ಪಡೆದಿದ್ರೂ ಅಧಿಕಾರಿಗಳು ಇತ್ತೀಚೆಗೆ ಯಾವುದೇ ಅಧಿಕಾರವಿಲ್ಲದೆ ನೋಂದಣಿಗಳನ್ನು ಮಾಡುತ್ತಿರುವ ಪ್ರಕರಣಗಳು ಕಂಡುಬಂದಿದೆ. ಕಳೆದ ಡಿಸೆಂಬರ್ ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸರ್ಕಾರ ರಾಜ್ಯದಲ್ಲಿರುವ ನೋಂದಣಿ ಅಧಿಕಾರಿಗಳನ್ನು ಕೌನ್ಸಿಲಿಂಗ್ ಪದ್ಧತಿಯಲ್ಲಿ ವರ್ಗಾವಣೆ ಮಾಡಿ ಆದೇಶ ಹೊರಡಿಸಿತ್ತು. ಕೌನ್ಸಿಲಿಂಗ್ ಪದ್ಧತಿ ದಿನದಂದು ರಾಜ್ಯದ ಎಲ್ಲ ಉಪನೋಂದಣಿ ಅಧಿಕಾರಿಗಳು, ಕಂದಾಯ ಪ್ರಧಾನ ಕಾರ್ಯದರ್ಶಿಗಳು ನೋಂದಣಿರವರ ಕಚೇರಿಯಲ್ಲಿ ಹಾಜರಾಗಿದ್ದು, ತಮಗೆ ಇಷ್ಟಾನುಸಾರ ಕಚೇರಿಗಳನ್ನು ಆಯ್ಕೆ ಮಾಡಿ ಸಹಿ ಹಾಕಿದ ಬಳಿಕವಷ್ಟೇ ಆದೇಶವನ್ನು ನೀಡಲಾಯಿತು. ಆದರೆ ಬೆಂಗಳೂರು ನಗರದಲ್ಲಿ ಇರತಕ್ಕಂತಹ ಕೆಲವು ಅಧಿಕಾರಿಗಳು ಡಿಸೆಂಬರ್ ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆದೇಶವನ್ನು ಪ್ರಶ್ನಿಸಿ ಕೆಎಟಿ ಹಾಗೂ ಕರ್ನಾಟಕ ಉಚ್ಚ ನ್ಯಾಯಾಲಯದ ಮೊರೆ ಹೋಗಿದ್ದು, ಅದರ ವ್ಯಾಜ್ಯ ಜನವರಿ ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಇದ್ದು, ಈಗ ಅದು ಜನವರಿ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮುಂದೂಡಿದೆ ಅನ್ನೋ ಸುದ್ದಿ ಇದೆ. ಅದರ ಮಧ್ಯೆ ರಾಜ್ಯದಲ್ಲಿ ವರ್ಗಾವಣೆಯಾದಂತಹ ಅಧಿಕಾರಿಗಳು ತಮಗೆ ವರ್ಗಾವಣೆ ಆಗಿರುವ ಸ್ಥಳಕ್ಕೆ ಬಂದಿದ್ದಾರೆ. ಆದರೆ ವಿಶೇಷವಾಗಿ ಬೆಂಗಳೂರಿನ ಕೆಲವು ಉಪನೋಂದಣಿ ಅಧಿಕಾರಿಗಳು ಅವರಿಗೆ ಜಾಗವನ್ನ ಬಿಟ್ಟುಕೊಟ್ಟಿರೋದಿಲ್ಲ. ಕಂದಾಯ ಪ್ರಧಾನ ಕಾರ್ಯದರ್ಶಿಗಳು ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಂಡು ಅಧಿಕಾರ ವಹಿಸಿಕೊಂಡಿದ್ದಲ್ಲಿ ಅವರೇ ಮುಂದುವರಿಯಬೇಕೆಂದು ನ್ಯಾಯಾಲಯದ ಆದೇಶದಂತೆ ಪಾಲನೆ ಮಾಡಲು ತಿಳಿಸಿದ್ರು. ಆದರೆ ಬನಶಂಕರಿ ಉಪನೋಂದಣಾ ಅಧಿಕಾರಿಗಳಾದ ಸನ್ಮಾನ್ಯ ಶಂಕರಮೂರ್ತಿ ಎಂಬ ಹಿರಿಯ ಉಪನೋಂದಣಾ ಅಧಿಕಾರಿ ಸರ್ಕಾರ ಹಾಗೂ ನ್ಯಾಯಾಲಯದ ಆದೇಶವನ್ನ ಧಿಕ್ಕರಿಸಿ ಅದೇ ಕಚೇರಿಯಲ್ಲಿ ಅಕ್ರಮ ನೋಂದಣಿಗಳನ್ನ ಮಾಡ್ತಾ ಇದ್ದಾರೆ. ಸರ್ಕಾರ ಇದನ್ನು ಗಮನಿಸಿ ನೋಂದಣಿ ಹಕ್ಕನ್ನ ಕಸಿದುಕೊಂಡಿದೆ. ಮತ್ತೋರ್ವ ಮಹಿಳಾ ಉಪನೋಂದಣಾಧಿಕಾರಿ ಸುಲೋಚನಾ ಅನ್ನೋರು ಇದೇ ಕಚೇರಿಯಲ್ಲಿದ್ದು ತಮ್ಮ ಹಕ್ಕನ್ನ ಶಂಕರಮೂರ್ತಿಗೆ ನೀಡಿ ಈ ಇಬ್ಬರೂ ಸೇರಿ ಬರುವಂತಹ ಸಾರ್ವಜನಿಕರಿಗೆ ಅಕ್ರಮ ನೋಂದಣಿಗಳನ್ನ ಮಾಡುತ್ತಿರೋದು ಬೆಳಕಿಗೆ ಬಂದಿದೆ. ಮಾನ್ಯ ಕಂದಾಯ ಸಚಿವರು ಸಾರ್ವಜನಿಕರಿಗೆ ತೊಂದರೆ ಆಗಬಾರದು ಎಂಬ ರೀತಿಯಲ್ಲಿ ತಾವು ಹಲವು ಕ್ರಮಗಳನ್ನು ಬದಲಾಯಿಸಿ ಜಾರಿಗೆ ತಂದಿರುತ್ತೀರಾ. ಆದರೆ ಸಾರ್ವಜನಿಕರಿಗೆ ಇದರ ಯಾವುದೇ ಫಲ ಸಿಕ್ಕುತ್ತಿಲ್ಲ. ಅದೇ ರೀತಿ ನೋಂದಣಿ ಅಧಿಕಾರಿಗಳ ಅಕ್ರಮಗಳನ್ನು ತಡೆಗಟ್ಟಲು ನೀವು ಒಂದು ದಾರಿ ಹುಡುಕಿದ್ರೆ ವರ್ಗಾವಣೆ ಆಗಿರುವ ಈ ನೋಂದಣಿ ಅಧಿಕಾರಿಗಳು ಯಾವುದೇ ಹಕ್ಕಿಲ್ಲದೆ ಸಾರ್ವಜನಿಕರು ನೋಂದಣಿ ಶುಲ್ಕ ಮತ್ತು ಮುದ್ರಾಂಕ ಶುಲ್ಕವನ್ನ ಸರ್ಕಾರದ ನಿಯಮಾನುಸಾರ ಕಟ್ಟಿದ್ರೂ ಅವರಿಗೆ ನೀವು ಧೋಕಾ ಮಾಡ್ತಿರೋದು ಸರಿಯೇ? ಕರ್ನಾಟಕ ಸರ್ಕಾರದ ಸಿಸಿಎ, ಕೆಸಿಎಸ್ಆರ್ ನೋಂದಣಿ ಕಾಯ್ದೆ, ಮುದ್ರಾಂಕ ಕಾಯ್ದೆ ಮತ್ತು ಸರ್ಕಾರದ ಎಲ್ಲ ನಿಯಮಗಳನ್ನು ಮೀರಿ ಈ ಉಪನೋಂದಣಾ ಅಧಿಕಾರಿಗಳು ಕೆಲಸವನ್ನ ಮಾಡ್ತಾ ಇದ್ದಾರೆ.
ಶಂಕರಮೂರ್ತಿ ಹಾಗೂ ಸುಲೋಚನಾ ಅವರನ್ನ ಅಮಾನತು ಮಾಡಿ ಈ ಇಬ್ಬರ ಮೇಲೆ ಇಲಾಖಾ ತನಿಖೆಯನ್ನ ನಡೆಸಬೇಕಿದೆ. ಇಲ್ಲವೇ ಇವರಿಗೆ ಕಾರ್ಯನಿರ್ವಾಹಕವಲ್ಲದ ಹುದ್ದೆಯನ್ನ ನೀಡಬೇಕಿದೆ. ಇದೇ ಹಿರಿಯ ಅಧಿಕಾರಿ ವಿಚಾರದಲ್ಲಿ ಈಗಾಗಲೇ ಬೇಗೂರು ಉಪನೋಂದಣಾ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾಗ ಹಲವು ಅಕ್ರಮ ನೋಂದಣಿಗಳನ್ನು ಮಾಡಿ ಇಲಾಖಾ ವಿಚಾರಣೆ ನಡೆಯುತ್ತಿದೆ. ಈ ಉಪನೋಂದಣಾಧಿಕಾರಿ ವಿರುದ್ಧ ಇನ್ನೂ ನಾಲ್ಕೈದು ಇಲಾಖಾ ವಿಚಾರಣೆಗಳು ನಡೆಯುತ್ತಿದ್ದರೂ ಬೆಂಗಳೂರು ನಗರದ ಪ್ರಮುಖ ನೋಂದಣಾ ಕಚೇರಿಯಲ್ಲಿ ಇವರನ್ನ ಕೆಲಸ ಮಾಡಲು ಬಿಟ್ಟ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರಿಗೆ ಏನು ಹೇಳಬೇಕು? ಈ ವಿಚಾರದಲ್ಲಿ ಕೂಡಲೇ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು, ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶ್ರೀಮತಿ ಶಾಲಿನಿ ರಜನೀಶ್ ಮತ್ತು ಕಂದಾಯ ಪ್ರಧಾನ ಕಾರ್ಯದರ್ಶಿಗಳು ನೋಂದಣಿ ಶ್ರೀಮತಿ ರಶ್ಮಿ ಮಹೇಶ್ ರವರುಗಳು ಕೂಡಲೇ ಕ್ರಮ ಜರುಗಿಸಬೇಕೆಂದು ಸಾರ್ವಜನಿಕರ ಹಿತದೃಷ್ಟಿಯಿಂದ ನಮ್ಮ ಬಿಎನ್ಎನ್ ಡಿಜಿಟಲ್ ಮೀಡಿಯಾ ವತಿಯಿಂದ ಒತ್ತಾಯಿಸುತ್ತೇವೆ. ಈಗಾಗಲೇ ಸರ್ಕಾರ ಮಾಡಿರುವ ಈ ವರ್ಗಾವಣೆಗಳ ಆದೇಶಕ್ಕೆ ಬೆಲೆ ಇಲ್ಲದಂತಾಗಿದೆ. ಇದನ್ನು ಸರಿಪಡಿಸಲು ನಿಮ್ಮಲ್ಲಿ ಸಾಧ್ಯವಾಗದಿದ್ದರೆ ಈಗಾಗಲೇ ಇವರ ವಿರುದ್ಧ ವರ್ಗಾವಣೆ ವಿಚಾರದಲ್ಲಿ ತಡೆ ನೀಡಿರುವ ನ್ಯಾಯಾಲಯಕ್ಕೆ ಈ ಅಕ್ರಮಗಳನ್ನು ತಿಳಿಸಿ ನ್ಯಾಯಾಧೀಶರೇ ಇದಕ್ಕೂ ತೀರ್ಪು ಕೊಡುವಂತೆ ತಾವು ಮನವಿ ಮಾಡಿಕೊಳ್ಳತಕ್ಕದ್ದು. ತೆರಿಗೆ ಕಟ್ಟುವ ಸಾರ್ವಜನಿಕರನ್ನ ಉಳಿಸೋದನ್ನ ಬಿಟ್ಟು ಅವರನ್ನ ಬೀದಿಗೆಳೆಯೋದು ಎಷ್ಟು ಸರಿ? ಕಂದಾಯ ಸಚಿವರೇ, ಇದಕ್ಕೆ ಉತ್ತರವೇನು?